ನನ್ನ ಹೆಸರು ಹೇಮಚಂದ್ರ ದಾಳಗೌಡನಹಳ್ಳಿ. ಅಲ್ಲಮ ಸಾಂಸ್ಕೃತಿಕ ವೇದಿಕೆಯವರು ಅಕ್ಟೋಬರ್ 2 ಗಾಂಧಿ ಜಯಂತಿ ಪ್ರಯುಕ್ತ ಒಂದು ದೇಶಭಕ್ತಿ ಗೀತೆಯನ್ನು ಸ್ವರಚಿತ ಅಥವಾ ಇತರೆಯವರು ರಚಿತ ಮಾಡೋದನ್ನ ಹಾಡಲಿಕ್ಕೆ ಹೇಳಿದರು. ನಾನೇ ರಚನೆ ಮಾಡಿರುವಂತಹ ಒಂದು ಗಣಗೀತೆಯನ್ನು ಈ ಸಂದರ್ಭದಲ್ಲಿ ಹಾಡಲಿಕ್ಕೆ ಇಷ್ಟಪಡ್ತೇನೆ. ತಾಯಿ ಭಾರತ ಮಾತೆ ಮಕ್ಕಳು ನಾವು ಒಂದೇ ಒಕ್ಕಲು ಎಂಬ ಭಾವವ ಕೂಗಿ ಹಾಡುತ್ತ ಸುಖದಿ ನಲಿಯುವ ಕೂಡುತ್ತಾ, ಸುಖದಿ ನಲಿಯುವ ಕೂಡುತ್ತಾ. ಹಿಂದೂ ಮುಸ್ಲಿಂ ಬೌದ್ಧ ಕ್ರಿಸ್ತ ಜೈನರೆಲ್ಲರೂ ಮನುಜರೇ. ಹಿಂದೂ ಮುಸ್ಲಿಂ ಬೌದ್ಧ ಕ್ರಿಸ್ತ ಜೈನರೆಲ್ಲರೂ ಮನುಜರೇ. ಮನುಜ ಮತವಾ ಕೂಗಿ ಹಾಡುತ್ತ ಸುಖದಿ ನಲಿಯುವ ಕೂಡುತ್ತಾ, ಸುಖದಿ ನಲಿಯುವ ಕೂಡುತ್ತಾ. ವೇಷ ಭಾಷೆ ವರ್ಣ ಬೇರೆ ಮಾತೆ ಒಂದೇ ಭಾರತ. ವೇಷ ಭಾಷೆ ವರ್ಣ ಬೇರೆ ಮಾತೆ ಒಂದೇ ಭಾರತ. ಸೋದರತ್ವವ ಕೂಗಿ ಹಾಡುತ್ತ ಸುಖದಿ ನಲಿಯುವ ಕೂಡುತ್ತಾ, ಸುಖದಿ ನಲಿಯುವ ಕೂಡುತ್ತಾ. ಗಾಂಧಿ ತಾತ ಅಂಬೇಡ್ಕರ್ ತಾತ ಪಟೇಲ್ ವಲ್ಲಭ ಸುಭಾಷ್ ಚಂದ್ರರ ತತ್ವದರ್ಶನ ಕೂಗಿ ಹಾಡುತ್ತ ಸುಖದಿ ನಲಿಯುವ ಕೂಡುತ್ತಾ, ಸುಖದಿ ನಲಿಯುವ ಕೂಡುತ್ತಾ. ಶಾಸ್ತ್ರಿ ಕಲಮರ ದೇಶ ನಿಷ್ಠೆಯ ದಾಸ ಶರಣರ ತತ್ವವ. ಶಾಸ್ತ್ರಿ ಕಲಮರ ದೇಶ ನಿಷ್ಠೆಯ ದಾಸ ಶರಣರ ತತ್ವವ ಜಗಕ್ಕೆ ಸಾರುವ ಪಾಲಿಸಿ ಸುಖದಿ ನಲಿಯುವ ಮನ್ನಿಸಿ, ಸುಖದಿ ನಲಿಯುವ ಮನ್ನಿಸಿ. ಶಾಂತಿ ಮಂತ್ರವ ಜಗಕ್ಕೆ ಸಾರುತ ಐಕ್ಯ ಭಾವದಿ ಬಾಳುತ್ತ, ಶಾಂತಿ ಮಂತ್ರವ ಜಗಕ್ಕೆ ಸಾರುತ ಐಕ್ಯ ಭಾವದಿ ಬಾಳುತ್ತ. ಯುದ್ಧ ನಷ್ಟವ ಕೂಗಿ ಹೇಳುತ್ತ, ಯುದ್ಧ ನಷ್ಟವ ಕೂಗಿ ಹೇಳುತ್ತ ಸುಖದಿ ನಲಿಯುವ ಕೂಡುತ್ತಾ, ಸುಖದಿ ನಲಿಯುವ ಕೂಡುತ್ತಾ. ತಾಯಿ ಭಾರತ ಮಾತೆ ಮಕ್ಕಳು ನಾವು ಒಂದೇ ಒಕ್ಕಲು. ತಾಯಿ ಭಾರತ ಮಾತೆ ಮಕ್ಕಳು ನಾವು ಒಂದೇ ಒಕ್ಕಲು ಎಂಬ ಭಾವವ ಕೂಗಿ ಹಾಡುತ್ತ ಸುಖದಿ ನಲಿಯುವ ಕೂಡುತ್ತಾ, ಸುಖದಿ ನಲಿಯುವ ಕೂಡುತ್ತಾ. ಧನ್ಯವಾದ.